ವಿಧಾನಸಭಾ ಅಧಿವೇಶನದ ಸಂದರ್ಭದಲ್ಲಿ ಶಾಸಕಾಂಗ ಸಭೆಯನ್ನು ಇವತ್ತು ನಾನು ಕರೆದಿದ್ದೆ ನಮ್ಮ ಅಧ್ಯಕ್ಷರು ನಮ್ಮ ವಿಪಕ್ಷ ನಾಯಕರು ಎಲ್ಲರೂ ಕೂಡ ಭಾಗವಹಿಸಿದ್ರು ಬಹಳಷ್ಟು ಶಾಸಕರು ಈ ಸಭೆಗೆ ವಿಧಾನ ಪರಿಷತ್ತು ವಿಧಾನಸಭಾ ಶಾಸಕರು ಕೂಡ ಬಂದಿದ್ರು ಬಹಳಷ್ಟು ವಿಸ್ತೃತವಾದಂಥ ಚರ್ಚೆ ಆಯಿತು ಸರ್ಕಾರ ಮಾಡ್ತಾ ಇರುವಂಥ ತಪ್ಪುಗಳು ಅನುದಾನದ ಕೊರತೆ ಇರ್ಬೋದು ಕಾನೂನು ಸುವ್ಯವಸ್ಥೆ ಇರ್ಬೋದು ಮೈಕ್ರೋ ಫೈನಾನ್ಸ್ ಇರ್ಬೋದು ಬಕರು ಕುಂ ಸಾಗುಳಿಯ ಅರ್ಜಿಗಳನ್ನು ರದ್ದು ಮಾಡ್ತಾ ಇರುವಂಥದ್ದು ಮತ್ತು ಬಡ್ಜೆಟ್ಟಲ್ಲಿ ಅನುದಾನಗಳನ್ನು ಎರಡು ಬಡ್ಜೆಟಲ್ಲೂ ಅನುದಾನ ಕೊಡದೆ ಮೋಸ ಮಾಡಿರೋದ್ರ ಬಗ್ಗೆ ಇವೆಲ್ಲದ ಬಗ್ಗೆ ಬಹಳ ವಿಸ್ತೃತವಾಗಿ ಚರ್ಚೆ ಆಯಿತು ಒಟ್ಟಾರೆ ಎಲ್ಲರೂ ಒಗ್ಗಟ್ಟಾಗಿ ಅಧಿವೇಶನದಲ್ಲಿ ಹಾಜರಾತಿಯನ್ನು ಜಾಸ್ತಿ ಮಾಡೋ ಮುಖಾಂತರ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕೆಲಸವನ್ನು ಮಾಡಬೇಕು ವಿಧಾನಸಭೆ ಒಳಗಡೆ ಮತ್ತು ಅದೇ ರೀತಿ ಹೊರಗಡೆನೂ ಕೂಡ ಯಾವ್ಯಾವ ಎಸ್ ಸಿ ಎಸ್ ಟಿ ಹಣ ದುರುಪಯೋಗ ಆಗ್ತಾ ಇದೆ ಬಗರು ಕುಂ ಸಾಗುವಳಿ ಅರ್ಜಿಗಳು ಇದಾಗ್ತಾ ಇದೆ ವಿಶ್ವವಿದ್ಯಾಲಯಗಳು ರದ್ದು ಮಾಡ್ತಾ ಇದ್ದಾರೆ ಹೊರಗಡೆನೂ ಕೂಡ ಇದಕ್ಕೆ ಹೋರಾಟ ಮಾಡುವಂಥದಕ್ಕೆ ಇವತ್ತು ತೀರ್ಮಾನ ಮಾಡಿದ್ದೀರಿ ಬಹಳ ಫಲಪ್ರದವಾದಂಥ ಒಂದು ಸಭೆ ವಿಸ್ತೃತವಾದಂಥ ಸಭೆಯಾಗಿದೆ ನಮ್ಮ ಎಲ್ಲ ಶಾಸಕರು ಕೂಡ ನಾವು ಪಾರ್ಟಿಸಿಪೇಟ್ ಮಾಡ್ತೀರಿ ಮತ್ತು ಪೂರ್ತಿ ಬಡ್ಜೆಟ್ ಮತ್ತು ಗವರ್ನರ್ ಸ್ಪೀಚನ್ನು ಪೂರ್ತಿ ಏನು ಸಮಯ ಇದೆ ಅಷ್ಟನ್ನು ಉಪಯೋಗ ಮಾಡಿಕೊಳ್ಳೋಣ ಒಂದು ನಾಲ್ಕೈದು ನಿಲುವಳಿ ಸೂಚನೆಯನ್ನು ಕೊಡ್ತಾ ಇದ್ದೀರಿ ವಿಶೇಷವಾಗಿ ಲ್ಯಾಂಡ್ ಆರ್ಡ್ರ್ ಬಗ್ಗೆ ಮತ್ತು ಕೆ ಸಿ ಕೆ ಪಿ ಸಿ ಅಕ್ರಮದ ಬಗ್ಗೆ ಮೈಕ್ರೋ ಮೈಕ್ರೋಫೈನಾನ್ಸು ಸಾಗೋಳಿ ಬಗರ್ಕುಂ ಸಾಗೋಳಿ ಈ ಥರದ್ದು ನಿಲುವಳಿ ಸೂಚನೆಯನ್ನು ಕೊಡ್ತಾ ಇದ್ದೀರಿ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರೂ ಈ ಅಧಿವೇಶನದಲ್ಲಿ ಮಾತನಾಡಲೇಬೇಕು ಅನ್ನೋ ಒಂದು ಸೂಚನೆಯನ್ನು ಕೊಟ್ಟಿದೆ ಕಾನೂನು ಸುವ್ಯವಸ್ಥೆ ಯಾಕೆಂದ್ರೆ ಮೊದಲೇದಾಗಿ ನಮ್ಮ ಉದಯಗಿರಿನೇ ಫಸ್ಟು ಅದಾದ ಮೇಲೆ ಬ್ಯಾಂಕ್ಗಳ ದರೋಡೆ ಆಗಲೇ ಆಗಲತ್ತೇ ಬ್ಯಾಂಕ್ಗಳ ದರೋಡೆ ದರೋಡೆ ಮಾಡಿದವರು ಇನ್ನೂ ಕೆಲವರು ಸಿಗಲೇ ಇಲ್ಲ ಮತ್ತೆ ಹಿಂದೂಗಳ ಮೇಲೆ ಆಗ್ತಾ ಇರುವಂತ ಹಲ್ಲೆಗಳು ಗಣೇಶನಬ್ಬದ ಹಲ್ಲೆ ಇಲ್ಲಿ ಬೆಂಗಳೂರಲ್ಲಿ ಹಸುವಿನ ಕೆಚ್ಚಲುಪು ಇದ್ದಂತಹ ಘಟನೆ ನೂರಾರು ಇದೆ ಈ ಸರ್ಕಾರ ಬಂದ ಮೇಲೆ ನೂರಾರು ಆ ತರದ ಇನ್ಸಿಡೆಂಟ್ ಆಗಿದೆ ಇವೆಲ್ಲ ಪ್ರಚಲಿತವಾಗಿ ಬಹಳ ಪ್ರಮುಖತೆಯನ್ನ ಪಡೆದಿರುವಂಥದ್ದು ಜನ ಆತಂಕದಲ್ಲಿರತಕ್ಕಂಥದ್ದು ಈ ವಿಚಾರವನ್ನು ಕೂಡ ನಾವು ಮಾತಾಡೋದು ನಾಳೆ ಜೆಡಿಎಸ್ ಕೂಡ ಪ್ರತಿಭಟನೆ ಮಾಡ್ತಾ ಇದೆ ಸರ್ ಗಾಂಧಿ ಪ್ರತಿಭೆ ಮಾಡಿದೆ ಬಿಜೆಪಿ ಕೂಡ ಭಾಗಿಯಾಗುತ್ತೆ ವಿಧಾನಸಭೆ ಒಳಗಡೆ ನಾವೆಲ್ಲ ಒಟ್ಟಾಗಿ ಮಾಡ್ತಾ ಇದ್ದೀರಿ ವಿಧಾನಸಭೆ ಹೊರಗಡೆ ಏನೇನು ಮಾಡ್ತಾ ಇದ್ದಾರೋ ಅದನ್ನು ಕುಮಾರಸ್ವಾಮಿ ಅವ್ರ ಜೊತೆ ಕೂತು ಮಾತಾಡಿ ನಾವು ತೀರ್ಮಾನವನ್ನು ಮಾಡ್ತೀವಿ